ಪಲ್ಲಕ್ಕಿ ಬಸ್ ಸೇವೆಗೆ ಚಾಲನೆ ನೀಡಿದ ಶಾಸಕ ಅಶೋಕ್ ಪಟ್ಟಣ್. ಸಾರಿಗೆ ಇಲಾಖೆ ಅಡಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವಾಹನಗಳಾದ ಐಷಾರಾಮಿ ಪಲ್ಲಕ್ಕಿ ವಾಹನಗಳಿಗೆ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ವಿದ್ಯುಕ್ತವಾಗಿ ಬಸ್ಗಳಿಗೆ ಚಾಲನೆಯನ್ನ ನೀಡಿದರು. ಇಲ್ಲಿನ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂತನ ವಾಹನ ಹಾಗೂ ವಿಶೇಷ ಪಲ್ಲಕ್ಕಿ ಪರಿಶೀಲನೆ ನಡೆಸಿ, ಪೂಜೆ ಸಲ್ಲಿಸಿ, ರಿಬ್ಬನ್ ಕಟ್ ಮಾಡುವ ಮೂಲಕ ನಂತರ ನೂತನ ಸಾರಿಗೆ ಬಸ್ಗಳಿಗೆ ಹಸಿರು ನಿಶಾನೆ ತೋರಿಸಿ ಇಂದು ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರಿಗೆ ಗುಲಾಬಿ ಹೂವು ನೀಡುವುದರ ಮೂಲಕ ಚಾಲನೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ್, ಈಗ ಬಿಡುಗಡೆಯಾಗಿರುವ ಪಲ್ಲಕ್ಕಿ ರಾಮದುರ್ಗದಿಂದ ಬೆಂಗಳೂರಿಗೆ ರಾತ್ರಿ 8 ಗಂಟೆಗೆ ಪ್ರಯಾಣ ಮಾಡಲಿದೆ ಮತ್ತು ರಾಮದುರ್ಗದಿಂದ ಮಂಗಳೂರಿಗೆ ಬಸ್ ಬಿಡುವ ಅವಶ್ಯಕತೆಯಾಗಿದೆ. ಶೀಘ್ರದಲ್ಲೇ ಅದನ್ನು ಬಿಡುಗಡೆ ಮಾಡುವೆ ಎಂದು, 2-3 ತಿಂಗಳಲ್ಲಿ ಹಳೆ ಬಸ್ಸುಗಳನ್ನು ತೆಗೆದುಹಾಕುವೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಪತ್ರವನ್ನು ಬರೆದಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧಾರವಾಡ ಗ್ರಾಮಾಂತರ ನಿಯಂತ್ರಣಾಧಿಕಾರಿ ಶಶಿಧರ್ ಚನ್ನಪ್ಪ ಗೌಡ್ರು, ವಿಭಾಗೀಯ ಸಹಾಯಕ ಅಧಿಕಾರಿ ಇಸ್ಮಾಯಿಲ್ ನವಲ್ಗುಂದ, ಡಿಪೋ ಮ್ಯಾನೇಜರ್ ಪಾಟೀಲ್, ಲೆಕ್ಕಪತ್ರ ಅಧಿಕಾರಿ ಶಂಕರಪ್ಪ, ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಪಟ್ಟಣ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಂಗನಗೌಡರು, ಶೇಖರ್ ಸಿದ್ಲಿಂಗಪ್ಪನವರ್, ಕೃಷ್ಣಗೌಡ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು.
ಈಗ ರಾಮದುರ್ಗದಿಂದ ಬೆಂಗಳೂರಿಗೆ ಮತ್ತು ಬೆಂಗಳೂರಿಂದ ರಾಮದುರ್ಗಕ್ಕೆ ಹೊಸ ಪಲ್ಲಕ್ಕಿ ಬಸ್ಸನ್ನು ನಮ್ಮ ಸ್ನೇಹಿತರು ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ನಮ್ಮ ದಯಪಾಲಿಸಿದ್ದಾರೆ. ಅವರಿಗೆ ನಮ್ಮ ರಾಮದುರ್ಗ ಜನತೆ ವತಿಯಿಂದ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ. ಮತ್ತು ಎಲ್ಲ ಸಿಬ್ಬಂದಿ ವರ್ಗರು, DC, ನಮ್ಮ KSRTC DC Bharat ಅವರಾಗಲಿ, ನಮ್ಮ DC ಗೌಡ್ರಾಗಲಿ, MD ತಾನೇ ಅವ್ರು ಭರತ್ MD ಅವರು, ಮತ್ತು DC ಗೌಡ್ರು ಅವರೆಲ್ಲ, ಚೆನ್ನಪ್ಪ ಗೌಡ್ರು ಮತ್ತು ಡಿಪೋ ಮ್ಯಾನೇಜರ್ ಗೌಡ್ರು ಅವರೆಲ್ಲರೂ ಸಿಬ್ಬಂದಿ ವರ್ಗದವರೆಲ್ಲ, ಅಧಿಕಾರಿ ವರ್ಗದವರೆಲ್ಲ ಭಾಳ ಸಪೋರ್ಟ್ ಮಾಡಿ ಈ ದಿನ ಪಲ್ಲಕ್ಕಿ ಬಸ್ನ ರಾಮದುರ್ಗದಿಂದ ಬೆಂಗಳೂರಿಗೆ ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ಟು ಕೊನೆಗೆ ಯಶಸ್ವಿಯಾಗಿದ್ವಿ. ಎಲ್ಲರಿಗೂ ಅಧಿಕಾರಿಗಳು ಯಾರ್ಯಾರು ತಮಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ಲ ನಮ್ಮ ರಾಮದುರ್ಗ ಜನತೆ ಪರವಾಗಿ ವಂದನೆಗಳು ಅರ್ಪಿಸಿ, ಎಲ್ಲ ಸಿಬ್ಬಂದಿ ವರ್ಗದವರು ಭಾಳ ಸೌಮ್ಯತೆಯಿಂದ ಬಸ್ನೊಳಗೆ ಎಲ್ಲ ಪ್ರಯಾಣಿಕರ ಜೊತೆ ಸಹಕರಿಸಬೇಕು ಅಂಥೇಳಿ ನಾನು ಆಶಿಸ್ತೀನಿ.
ಸರ್, ಲೋಕಲ್ ಬಸ್ಗಳು ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುತ್ತೆ?
ಲೋಕಲ್ ಬಸ್ಗಳು ಈಗ ಬೇಕಾದಷ್ಟು ಜನ ಬೇಕಾದಷ್ಟು ಭಾಳ ಹಳೆ ಬಸ್ಸು ಅಂತ ಆಗಿದೆ ಅಂತ ನನಗೆಲ್ಲ ಗಮನಕ್ಕೆ ಬಂದಿದೆ. ಈಗಾಗಲೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವ್ರಿಗಾಗಲೇ ನಾನು ಪತ್ರಗಳು ಕೊಟ್ಟಿನಿ. ಹಂತ ಹಂತವಾಗಿ ಎಲ್ಲ ಬಸ್ಗಳು, ಹಳೆ ಬಸ್ಗಳೆಲ್ಲ ತೆಗೆದು ರೀಪ್ಲೇಸ್ ಮಾಡಿ ಹೊಸ ಬಸ್ನ ಒಂದು 2-3 ತಿಂಗಳಿಗೆ ಹಾಕಿಸ್ತೀನಿ ಅಂತ ನಾನು ಈ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಸಾರ್ವಜನಿಕವಾಗಿ ಕೇಳಬೇಕಂತಂದ್ರೆ ರಾಮದುರ್ಗ ಟು ಬಾಂಬೆ ಅಂತ ಹೇಳಿ ಒಂದು ಬಸ್ ಮಾಡ್ಬೇಕಂತ ಹೇಳಿ ಸಾರ್ವಜನಿಕವಾಗಿ ಒಂದು ಒತ್ತಾಯವಾಗಿದೆ.
ಈಗ ರಾಮದುರ್ಗ ಈಗ ನಮಗೆ ಒತ್ತಾಯ ಇರೋದು ರಾಮದುರ್ಗ ಟು ಮಂಗಳೂರು ಒಂದಿದೆ ಇಂಪಾರ್ಟೆಂಟು. ಅಲ್ಲಿ ಪಲ್ಲಕ್ಕಿ ಬಸ್ ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನೊಂದು 15 ದಿನ ಒಂದು ತಿಂಗಳೊಳಗೆ ಇಲ್ಲಿಂದ ರಾಮದುರ್ಗದಿಂದ ಮಂಗಳೂರಿಗೆ ಒಂದು ಹಾಕಿಸ್ತೀನಿ. ಆಮೇಲೆ ಬಾಂಬೆದು ಆಮೇಲೆ ವಿಚಾರ ಮಾಡೋಣ. ಯಾಕಂದರೆ ಪ್ಯಾಸೆಂಜರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಸಾರಿಗೆ ಸಂಸ್ಥೆಗೆ ಲಾಸ್ ಆಗಬಾರ್ದು ಮತ್ತು ಪ್ರಾಫಿಟ್ ಆಗಿರ್ಬಾರ್ದು. ಅಂಥ ದೃಷ್ಟಿಯಿಂದ ಈಗ ಮಂಗಳೂರಿಗೆ ಭಾಳ ಡಿಮ್ಯಾಂಡ್ ಇರೋದ್ರಿಂದ ಇನ್ನು ಒಂದು ತಿಂಗಳೊಳಗೆ ರಾಮದುರ್ಗ ಟು ಮಂಗಳೂರು ಒಂದು ಬಸ್ ಹಾಕಿಸ್ಬೇಕು ಅಂತ ಸಾರಿಗೆ ಸಚಿವರಿಗೆ ನಾವಾಗಲೇ ಪತ್ರವನ್ನು ಸಲ್ಲಿಸಿದ್ವಿ. ಅವರು ಕೂಡ ಸಕಾರಾತ್ಮಕವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ.